ಭಾಳ ಕಷ್ಟ ಬರ್ತದೆ. ಅದಕ್ಕೆ ಇದು ಎಷ್ಟು ಜನ ನೋಡ್ತಾರೆ ಅಷ್ಟೇ ನೋಡಲಿ, ಜಾಸ್ತಿ ನನಗೆ ಭಾಳ ಹೈಲೈಟು ಮಾಡೋದಿಲ್ಲ. ನನಗೆ ಭಸ್ಮಾಸುರ ಅಂತ ಕರೀತಾರೆ, ಇದೇ ಇಂಥದ್ರಾಗೆ ನೋಡಿದನ ಯೂಟ್ಯೂಬ್ದಾಗ. ಈಗ ನಾನು ಏನು ಕೇಳ್ತೀನಿ, ಇದೇ ಮಾಧ್ಯಮದ ಮುಖಾಂತರ ಸಂಘದ ದುಡ್ಡು ವಸೂಲು ಮಾಡ್ಬೇಕಾದ್ರೆ ಯಾರು ಭಸ್ಮಾಸುರ ಆಯ್ತಾರೆ ಹೇಳಿ ಸರ್. ಸಂಘದ ದುಡ್ಡು ಯಾರ್ದು? ನಮ್ಮ ಅಪ್ಪಂದ ಏನ್ ನಮ್ಮ ಮುತ್ತಂದು? ನಮ್ಮ ಅಪ್ಪನ ನಮ್ಮ ಮುತ್ತಂದ್ರ ಇಲ್ಲ, ನಮ್ಮ ಖಾನ್ದಾನ ದುಡ್ಡಿಲ್ಲ, ಜನರದು ದುಡ್ಡು. ಈಗ ನನಗೆ ಇವತ್ತೇ ಇಬ್ಬರು ಬಂದರು, ಹೊಸ ಲೋನ್ ಕೊಡ್ರಿ ಅಂತ ಕೇಳ್ತಾರೆ. ದಯವಿಟ್ಟು ನನ್ನ ಕೈಲಿ ಆಗಲ್ಲ ಅಂತಂದು. ಯಾಕಂದ್ರೆ ರಿಕವರಿನೇ ಇಲ್ಲ. ಒಂದು 100 ರೂಪಾಯಿದಾಗ 50 ರೂಪಾಯಿ ನಂದು NP ಅದ. ಈಗ ಆ ರಿಕವರಿ ಮಾಡ್ಲಕ್ಕೆ ಹೋದ್ರೆ ಇವ್ರು ನನಗೆ ಭಸ್ಮಾಸುರ ಅಂತಾರೆ. ದುಡ್ಡು ಬ್ಯಾಂಕಿಂದು, ಸಂಘದ ದುಡ್ಡು ತಗೋತಾರ, ತಗೊಂಡು ನಾ ಒಳ್ಳೇದು ಮಾಡಿದಂತ ರೈತರಿಗೆ ಹೇಳ್ತಾರ. ದುಡ್ಡು ಯಾರ್ದು? ನೀ ಒಳ್ಳೇದು ಮಾಡೋದಿತ್ತ ನಿನ್ನ ಕಷ್ಟದಿಂದ ಮಾಡೋ ಬಾಡ್ಯ ಯಾರು ಮಾಡಲ್ತಾರ? ನಿನ್ನ ಶ್ರಮ ಪಟ್ಟಿನ ದುಡ್ಡಿಂದ ತಗೊಂಡೋಗಿ ನೀ ರೈತರಿಗೆ ಹೆಲ್ಪ್ ಮಾಡು. ಬ್ಯಾಂಕಿನ ದುಡ್ಡು ತಗೊಂಡು ನೀ ಹೆಲ್ಪ್ ಮಾಡೋರು ಯಾರು? ಈ ಬ್ಯಾಂಕ್ನಾಗ 5 ಲಕ್ಷ ಅಕೌಂಟ್ ಅವರಿ ನಮ್ಮ ಬ್ಯಾಂಕ್ದಾಗ. ಬ್ಯಾಂಕಿಗೆ ಏನಾರ ಆದ್ರ ಇವ್ರೇನಂತಾರ ಹೇಳೋದು, ನಾವು ಬ್ಯಾಂಕಿನ ದುಡ್ಡು ತಗೊಂಡು ರೈತರಿಗೆ ಹೆಲ್ಪ್ ಮಾಡಿದೆವು. ರೈತರು ಎಷ್ಟು ಕಬ್ಬು ಬೆಳೆದವರು? 2,000 3,000. ಬ್ಯಾಂಕಿನಾಗ ಸ್ವಸಹಾಯ ಹೆಣ್ಮಕ್ಳು ಮತ್ತು ಕೂಲಿ ಕಾರ್ಮಿಕರು ಇವ್ರದೆಲ್ಲ 5 ಲಕ್ಷ ಅಕೌಂಟ್ ಅವರೆಲ್ಲ ಹೋಗ್ಬೇಕು. ನನ್ನ ವೈಯಕ್ತಿಕ ಹೇಳಿದ್ದಾರೆ, ನನ್ನ ಕಂಪೌಂಡ್ ವಾಲ್ ಕಟ್ಟಿ ತೋರಿಸಿದ್ದಾರೆ, ಫೋಟೋ ತೋರಿಸಿದ್ದಾರೆ, ಎಲ್ಲ ತೋರಿಸಿದ್ದಾರೆ. ನನ್ನ ಮೇಲೆ ಕೇಸ್ ಹಾಕಿದೆ ಅಂತ ಹೇಳಿದ್ದಾರೆ. ವೈಯಕ್ತಿಕ ಬೇರೆ, ಅದು ನನ್ನ ಫೈಟ್ ಮಾಡ್ಕೋತ ನಾನು ಯಾಕೆ ಅವ್ರಿಗೆ ಹೇಳಿ? ನಂದು ಒಂದೇ ಉದ್ದೇಶ, ಗುರಿ ಏನದ, ನನ್ನ ಬ್ಯಾಂಕಿನ ದುಡ್ಡು ನಾನು ನನ್ನ ಖಾನ್ದಾನ್ದವರಿಗೆ ಬಿಡಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾನ? ನನ್ನ ಫ್ಯಾಮಿಲಿಗೆ ಬಿಡಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾ? ನಿಮ್ಗೆ ಕಷ್ಟ ಆಗಲ್ಲ ಅಂತ ನಾನು ಬಾಜಿಗೆ ಸರ್ಸಿ ಬೇರೆ ಯಾರಿಗೆ ಕೂಡ್ಸ್ರಿ, ನಡ್ಸ್ಕೊರ್ಬೇಕು.